ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ಪ್ರಿಯವಾಗುವಂತಹ ಜೇನು ಬಹು ಉಪಯೋಗಿ ಹಾಗೆಯೇ ತುಂಬ ರುಚಿಕಟ್ಟಾದಂತಹ ಜೇನಿನ ಬಗ್ಗೆ ಒಂದಷ್ಟು ಮಾಹಿತಿ ಇದೀಗ.
ಮತ್ತೆ ಸ್ವಲ್ಪ ಹುಟ್ಟು
ನೇರವಾಗಿ ಜೇನನ್ನು ಸಾಕಣೆ ಮಾಡ್ತಾ ಇರ್ತಕ್ಕಂತಹ
ವೈಟು.
ಇದೆ.
ಹಾಂ,
ಎಷ್ಟು ಜೇನುತುಪ್ಪ ಸಿಗುತ್ತೆ?
ನಿರಂಜನ್ ಅವರ ಬಳಿ ಹೋಗೋಣ.
ಒಂದು ಪೆಟ್ಟಿಗೆಲ್ಲ ಹೆಚ್ಚು ಕಡಿಮೆ ಎಂಟರಿಂದ ಹತ್ತು ಬಾಟ್ಲ್ ಸಿಗುತ್ತೆ.
ಓ, ಹತ್ತು ಬಾಟಲು ಅಂದರೆ ಒಂದು ನಾಲ್ಕು ಲೀಟ್ರಾ?
ಹ್ಞೂ, ಅಂದರೆ ನಾಲ್ಕು ಅಲ್ಲ, ನಾಲ್ಕಲ್ಲ ಜಾಸ್ತಿ ಆಗುತ್ತೆ,
ಹ್ಞೂ ಹ್ಞೂ ಹ್ಞೂ
ಏಳು ಲೀಟ್ರ್ ಏಳೆಂಟು ಲೀಟ್ರ್ ಸಿಗುತ್ತೆ.
ಏಳೆಂಟು ಲೀಟ್ರ್ ಸಿಕ್ಕುತ್ತೆ ಒಂದು ಪೆಟ್ಟಿಗೆಯಲ್ಲಿ.
ಅಂದರೆ ಫುಡ್ ಮೇಲೆ ಡಿಪೆಂಡ್ ಫುಡ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ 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 ಹ್ಞೂ
ಆ ಸೀಸನ್ನಿಗೆ ಅದಕ್ಕೆ ಕರೆಕ್ಟು ಇದಾಯಿತು ಅಂದರೆ ನಿಮಗೆ ಈಗ ಅದಕ್ಕೆ ಒಂದೂವರೆ ಲೀಟ್ರ್ ಒಂದೂವರೆ ಲೀಟ್ರ್ ತೆಗ್ದಾಯ್ತು, ಬೆಂಗಳೂರಿಗೆ ಹೋಗಾಯ್ತು, ಒಂದು ಬಾಗಿಲಿಗೆ ಬಂದು ನಿಲ್ಲಿಸ್ಬಿಟ್ಟು ತೆಗೆಸ್ಕೊಂಡು ಹೋದ್ರು ಅವರು.
ಓ, ತೆಗ್ದಾಯ್ತು. ಹ್ಞೂ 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 ಹಾಂ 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 ಹಾಂ
ಹಾಂ, ಅವ್ರಿಗೆ ಅಂದರೆ ನೋಡಿ, ಈ ಕೆಳಗಡೆ ಅಸೆಂಬ್ಲಿ ಫುಲ್ಲು ಜೇನಿದೆ.
ಹ್ಞೂ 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 ಹೇಳಿ, ಜೇನು ಹುಳದ ಬಗ್ಗೆ ಹೇಳಿ.
ಹ್ಞೂ,
ಸಾಕ್ತಾ ಇದ್ದೀರಾ? ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ನಾನು ಹೆಚ್ಚು ಕಡಿಮೆ ಹದಿನೆಂಟರಿಂದ ಇಪ್ಪತ್ತು ವರ್ಷದಿಂದ ಸಾಕ್ತಾಯಿದ್ದೆ.
ಹ್ಞೂ, ಸಾಕ್ತಾ ಇದ್ದೀರಾ.
ಫಸ್ಟು ಸೇಲ್ ಮಾಡ್ತಾಯಿದ್ದೆ.
ಹಾಂ ಹಾಂ ಹಾಂ
ಈಗೀಗ ಬರ್ತಾ ಬರ್ತಾ ಹುಳುಗಳಿಗೆ ಫುಡ್ಡು ಸರಿ ಇಲ್ಲ, ಎಲ್ಲ ಹೂವು ಆದ ತಕ್ಷಣ ವೀಡಿ ಸೈಡ್ ಹೊಡೆದ್ಬಿಟ್ಟು ಕಚ್ಚಡನ್ನು ಸಾಯಿಸ್ತಾರೆ.
ಹ್ಞೂ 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 ಹ್ಞೂ
ಅದಕ್ಕೆ ಫುಡ್ ಇಲ್ಲದೆ ಜೇನು ವಂಶನೇ ನಿರ್ಮಾಂಶ ಆಗ್ತಾಯಿದೆ.
ಹ್ಞೂ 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 ಆಗ್ತಾ ಇದೆ.
ಹ್ಞೂ,
ಹ್ಞೂ, ಇವಾಗ ಸಾಕ್ತಾ ಇದ್ದೀರಾ. ಆ ಜೇನು ಹುಳುಗಳ ಬಗ್ಗೆ ನಿಮ್ಗಂದ್ರೆ ಮಾಹಿತಿ ಪೂರ್ತಿ ಗೊತ್ತಿರುತ್ತೆ, ಹೇಳಿ ಸ್ವಲ್ಪ.
ಹಾಂ, ಸಾಕ್ತೇನೆ. ಹ್ಞೂ, ಮತ್ತೆ ಈಗ ಜೇನು ಹುಳ ಫಸ್ಟು ಒಂದು ಗೂಡಲ್ಲಿರುತ್ತೆ, ಮರದ ಪಟ್ರಲ್ಲಿರುತ್ತೆ, ಹುತ್ತದಲ್ಲಿರುತ್ತೆ.
ಹ್ಞೂ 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 ಹ್ಞೂ
ಅದನ್ನ ನಾವು ನೋಡಿ ಫಸ್ಟು ರಾಣಿ ಹುಳನ ಪೆಟ್ಟಿಗೆಗೆ ಬಂದರೆ ಮಾತ್ರ ಹುಳುಗಳು ಬರುತ್ತೆ, ಇಲ್ಲಾಂದರೆ ಯಾವ ಕಾರಣಕ್ಕೂ ಜೇನು ಹುಳ ಪೆಟ್ಟಿಗೆ ಕೂರಕ್ಕೆ ಚಾನ್ಸೇ ಇಲ್ಲ, ಬರೋಲ್ಲ ಬರೋಲ್ಲ.
ಹ್ಞೂ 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 ಹ್ಞೂ
ಮತ್ತು ಅದು ಬೆಳಿಗ್ಗೆ ಎದ್ದುಬಿಟ್ಟು ಎಂಟು ಕಿಲೋಮೀಟ್ರ್ ಜರ್ನಿ ಮಾಡುತ್ತೆ, ಒಂದು ಒಂದು ಎಂಟು ಕಿಲೋಮೀಟ್ರ್ ಜರ್ನಿ ಮಾಡುತ್ತೆ ಅದು ಫುಡ್ಡಿಗೆ.
ಓ, ಒಂದು ಜೇನು ಹುಳ ಎಂಟು ಕಿಲೋಮೀಟರ್. ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದನ್ನ ತಂದು ಅದರದ್ದು ಹೂವಿನ ಕುಸುಮ ತಂದು ಜೇನು ಪೆಟ್ಟಿಗೆಯಲ್ಲಿ ಇಟ್ಬಿಟ್ಟು ಅದನ್ನ ಕರಗಿಸಿ ಹೀಟ್ ಮಾಡಿ ಆಮೇಲೆ ಜೇನು
ಹ್ಞೂ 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 ಹ್ಞೂ
ಈ ಅಸೆಂಬ್ಲಿಯಲ್ಲಿ ಇದೆಯಲ್ಲ, ಇದರಲ್ಲಿ ಫುಲ್ಲು ಜೇನು ಇದೆ ಈಗ.
ಹ್ಞೂ ಹ್ಞೂ ಜೇನಿದೆ, ಹುಳಗಳಿದೆ ಈಗ.
ಹ್ಞೂ ಹ್ಞೂ ಹುಳ ಏನು ಜೇನೇ ಇದೆ
ಹಾಂ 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 ಹಾಂ, ಜೇನುತುಪ್ಪ ಆಗಿರತ್ತಾ ಈಗ?
ಆಗಿದೆ.
ಎಷ್ಟು ಟೈಮ್ ಬೇಕು ಜೇನುತುಪ್ಪ ಆಗೋದಕ್ಕೆ?
ಜೇನುತುಪ್ಪ ಆಗೋಕ್ಕೆ ಹೂವಿನ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕಾಫಿ ಟೈಮಲ್ಲೆಲ್ಲ ಬ್ಲಾಸಮ್ ಒಂದೇ ಸತಿ ಬರುತ್ತೆ ನೋಡಿ,
ಹ್ಞೂ ಈಗ ಇದು ನಾವು ತೆಗೆದ್ರೆ ನೀವು ಡಿಸ್ಟರ್ಬ್ ಆಗಲ್ವಾ?
ಆಗುತ್ತೆ.
ಆಗ್ತಾವ?
ಹಚ್ಕೊಂಬಿಟ್ಟು
ಕಚ್ಬಿಡಲ್ವಾ?
ಇಲ್ಲ ಕ ಇದೆ ಅಂಟ್ಕೊಂಬಿಟ್ಟಿದೆ
ಹ್ಞೂ
ಅದ್ರ ಫುಲ್ ಜೇನಿದೆ. ಹಾಂ, ತೋರ್ಸೋಣ ನೋಡಿ,
ಓಹೋ ಹ್ಞೂ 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 ಹ್ಞೂ
ಅದು ಫುಲ್ಲು ವೈಟ್ ಇದೆಯಲ್ಲ, ಅದೆಲ್ಲ ಸೀಲ್ ಮಾಡಿರೋದು. ಈಗ ತಗೊಳ್ಳಿ, ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಆ ವೈಟ್ ವೈಟ್ ಇದೆಯಲ್ಲ ಒಳಗಡೆ, ಅದು ಫುಲ್ಲು ಜೇನೆ.
ಹ್ಞೂ ಹಾಂ ಹ್ಞೂ ಅದೇ ಎಷ್ಟು ಟೈಮ್ ತಗೊಳುತ್ತೆ ಒಂದು ಜೇನುತುಪ್ಪ ಸಿಗಬೇಕು ನೀವು ತೆಗಿಬೇಕು ಅಂದರೆ?
ಅದು ಹೂ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಹ್ಞೂ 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 ಅಂದ್ರೆ ಅಂದಾಜು?
ಹೂವು ಅಂದಾಜು ಸೀಸನ್ ವೈಸು.
ಹ್ಞೂ
ಕಾಫಿ ಕಾಫಿ ಹೂ ಬರುತ್ತಲ್ಲ, ಕಾಫಿ ಹೂ ಬಂದಾಗ ನೀವು ಫಾಸ್ಟ್ ಜೇನು.
ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ನೆಕ್ಸ್ಟ್ ಬಂದು ನೇರಳೆ ಹೋದಾಗ ಅದು ಫಾಸ್ಟ್ ಜೇನು.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟು ತಾರಿ ಹೂವು ಬಂದಾಗ ಹೂವು ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೆ.
ಹ್ಞೂ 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 ನೀವಿವಾಗ ಸದ್ಯಕ್ಕೆ ಮನೆಗೆ ಮಾತ್ರ ಬಳಸೋಕ್ಕೆ ಒಂದು ಪೆಟ್ಟಿಗೆ ಮಾಡಿದ್ದೀರಾ?
ಪೆಟ್ಟಿಗೆ ಅಂದರೆ ಆರು ಪೆಟ್ಟಿಗೆ ಇದೆ ನನ್ನ ಹತ್ರ, ಅಲ್ಲೆರಡು ಇದೆ ಅಲ್ಲೆರಡು ಇದೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅಂದರೆ ಏನು ಗೊತ್ತುಂಟಾ, ನನಗೆ ಆಪ್ರೇಟ್ ಮಾಡೋಕ್ಕೆ ಬೀಳಬೇಕು.
ಹ್ಞೂ ಹ್ಞೂ ಹ್ಞೂ
ಇದನ್ನ ಫುಲ್ ಬ್ರೂಡ್ ಎತ್ತಿ ಕೆಳಗಡೆ ಫ್ರೇಮ್ಸ್ ಎಲ್ಲ ನೋಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಗ ರಾಣಿ ಕ್ವೀನ್ ಏನಾದ್ರು ಇದ್ದರೆ ಅದನ್ನ ರಿಜೆಕ್ಟ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನನಗೆ ಹ್ಯಾಂಡ್ಲಿಂಗ್ ಅವನಿಗಾಗಲ್ಲ, ಇವನಿಗೂ ಆಗಲ್ಲ.
ಹ್ಞೂ ನಿಮ್ಮ ಧ್ವನಿ ಪರಿಚಯ ಆಗಿರಬೇಕು, ಅದಕ್ಕೆ ಕಚ್ಚಕ್ಕೆ ಈಚೆ ಬರ್ತಾ ಇಲ್ಲ ಅಲ್ವಾ?
ಇಲ್ಲ, ನಾನು ಅದು ವರ್ಮ್ಸಿಗೆ ಇದೇ ಮಾಡಲ್ಲ, ವರ್ಮ್ಸಿಗೆ ಒಂದು ಚೂರು ಇದು ಮಾಡಲ್ಲ.
ಹ್ಞೂ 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 ಹ್ಞೂ.